ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬರ್ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ ಹಾಗೂ ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತು ನಾವು ನಿಮ್ಮ ಮುಂದೆ ಬಂದಿರುವ ಕಾರಣ, ವಿಶೇಷ ಕಾರಣ ಏನಂದರೆ, ಇವತ್ತು ಎರಡನೇ ತಾರೀಕು ಎರಡನೇ ತಾರೀಕು ಮೂರನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದು ಇದೇ ಭಾನುವಾರ. ಇವತ್ತಿನ ದಿನ ದಕ್ಷಿಣ ಕಾಳಿ ಸೇವಾ ಆಶ್ರಮ ಟ್ರಸ್ಟ್ ಈ ಒಂದು ವೆಬ್ಸೈಟನ್ನು ಉದ್ಘಾಟನೆ ಮಾಡಲಿಕ್ಕೆ ಸ್ವಾಮಿ ನಿರ್ಭಯಾನಂದ ಸರಸ್ವತಿ ಸ್ವಾಮಿಗಳು ರಾಮಕೃಷ್ಣ ಆಶ್ರಮ ಗದಗ್ ಆಗಮಿಸಲಿದ್ದಾರೆ. ಅವರ ಜೊತೆಗೆ ಅವರ ಜೊತೆಗೆ ಸ್ವಾಮಿ ಯೋಗೇಶ್ವರಾನಂದ ಸ್ವಾಮೀಜಿ ರಾಮಕೃಷ್ಣ ಯೋಗಾಶ್ರಮ ರಾಮೋಹಳ್ಳಿ ಈ ಸ್ವಾಮಿಗಳು ಆಗಮಿಸಲಿದ್ದಾರೆ. ಈ ರಾಮೋಹಳ್ಳಿ ಸ್ವಾಮಿಗಳು ಭಗವನ್ನಾಮ ಸಂಕೀರ್ತನೆ ಮಾಡಲಿದ್ದಾರೆ. ನಿರ್ಭಯಾನಂದ ಸ್ವಾಮೀಜಿಗಳು ವೆಬ್ಸೈಟನ್ನು ಉದ್ಘಾಟನೆ ಮಾಡಲಿದ್ದಾರೆ, ವೆಬ್ಸೈಟನ್ನು ಇದನ್ನು ಮಾಡಲಿದ್ದಾರೆ, ಎಕ್ಸ್ಪೋಸ್ ಮಾಡಲಿದ್ದಾರೆ. ಹಾಗೆ ತಾವರೆಕೆರೆ ಹಠಯೋಗಿ ಕಾಳಪ್ಪಜ್ಜ ಮಠದ ಸ್ವಾಮಿಗಳಂಥ ರೇವಣಸಿದ್ಧ ಸ್ವಾಮಿಗಳು ಕೂಡ ಬರುವ ನಿರೀಕ್ಷೆ ಇದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾಧಕರು, ಭಕ್ತರು, ಸಾಧಕರು, ಸನಾತನ ಧರ್ಮ ಹಿತೈಷಿಗಳು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನಾನು ಈ ಮೂಲಕ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೀನಿ. ವಿಳಾಸ ಬಂದು ತಾವರೆಕೆರೆ ದೊಡ್ಡ ಆಲಮರದ ರಸ್ತೆ, ಶೋಲಿನ್ ರೆಸಾರ್ಟ್ ಎದುರುಗಡೆ, ಶೋಲಿನ್ ರೆಸಾರ್ಟ್ ಎದುರುಗಡೆ ದಕ್ಷಿಣ ಕಾಳಿ ಸೇವಾ ಆಶ್ರಮ ಟ್ರಸ್ಟ್ ಈ ಪ್ಲೇಸಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಸ್ವಾಮೀಜಿಗಳು ಆಗಮಿಸಲಿದ್ದಾರೆ. ನಿರ್ಭಯಾನಂದ ಸ್ವಾಮಿಗಳು, ಆಮೇಲೆ ನಮ್ಮ ಯೋಗೇಶ್ವರಾನಂದ ಸ್ವಾಮಿಗಳು ಕೂಡ ಆಗಮಿಸಲಿದ್ದಾರೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಸಾಧಕರು ಬರಬೇಕು. ಈ ಟ್ರಸ್ಟಿನ ಉದ್ದೇಶ ಏನಿದೆ ಅಂದರೆ, ದಕ್ಷಿಣ ಕಾಳಿ ಸೇವಾ ಆಶ್ರಮದ ಟ್ರಸ್ಟ್ ಈ ಉದ್ದೇಶ ಏನಂದರೆ, ಈ ಈ ಟ್ರಸ್ಟ್ ನಮ್ಮ ಭಕ್ತರು ನಡೆಸ್ತಾ ಇದ್ದಾರೆ. ಮೊದಲನೇ ಉದ್ದೇಶ ಏನಂದರೆ, ಇವರಿಗೆ ಚಳ್ಳಿಕೇರಿ ಹತ್ರ ಜಮೀನು ಸಿಕ್ಕಿದೆ, ಜಮೀನಿದೆ. ಆ, ಅಲ್ಲಿನ ಗ್ರಾಮಸ್ಥರು ಇದನ್ನು ಡೆವಲಪ್ ಮಾಡೋಕ್ಕೆ ಕೇಳಿಕೊಂಡಿದ್ದಾರೆ ಚಳ್ಳಕೆರೆ ಹತ್ರ. ಹಾಗಾಗಿ ಇವರು ಅಲ್ಲಿ ಒಂದು ಶಿವಲಿಂಗ ಇದೆ, ಸಾವಿರಾರು ವರ್ಷ ಹಿಂದದ್ದು ಶಿವಲಿಂಗ ಇದೆ. ಅಲ್ಲಿ ಜ್ಯೋತಿರ್ಲಿಂಗಗಳ ಸ್ಥಾಪನೆ ಮಾಡುವ ಒಂದೇ ಒಂದು ಉದ್ದೇಶ ಇದೆ ಒಂದನೇದು. ಎರಡನೇದು, ಅಲ್ಲಿ ದಕ್ಷಿಣೇಶ್ವರದಿಂದ ಕಾಳಿಯನ್ನು ಕಾಳಿಯನ್ನು ಕರೆದುಕೊಂಡೋಗಿ ಇಲ್ಲಿ ಚಳ್ಳಿಕೆರೆಯಲ್ಲಿ, ಅಂದ್ರೆ ಉ- ಉತ್ತರ ಭಾರತದಿಂದ ಉತ್ತರ ಭಾರತದಿಂದ ದಕ್ಷಿಣ ಕಾಳಿಯನ್ನು ಕರೆದುಕೊಂಡು ದಕ್ಷಿಣ ಭಾರತದ ಈ ಚಳ್ಳಿಕೆರೆ, ನಿಯರ್ ಬೈ ಚಳ್ಳಿಕೆರೆಯಲ್ಲಿ ಆ, ದಕ್ಷಿಣ ಕಾಳಿಯನ್ನು ಸ್ಥಾಪನೆ ಮಾಡುವಂಥ ಒಂದು ಉದ್ದೇಶನ ಹೊಂದಿದೆ. ಅದಕ್ಕೆ ರಾಮಕೃಷ್ಣ ಆಶ್ರಮದ ಎಲ್ಲ ಸಾಧುಗಳು ಹಾಗೂ ಭಕ್ತರು ಇದಕ್ಕೆ ಸಹಾಯ ಮಾಡಬೇಕು. ನಿಮ್ಮ ಸಲಹೆ ಸೂಚನೆಗಳು, ನಿಮ್ಮ ಉಪಸ್ಥಿತಿ ಅತಿ ಅವಶ್ಯಕತೆ ಇದೆ. ಯಾವ ರಾಮಕೃಷ್ಣ ಪರಮಹಂಸರು ದಕ್ಷಿಣ ಮಹಾಕಾಳಿಯನ್ನು, ದಕ್ಷಿಣ ಕಾಳಿಯನ್ನು ಆರಾಧನೆ ಮಾಡಿದರು, ಅದೇ ಕಾಳಿಯನ್ನು ಚಳ್ಳಿಕೆರೆಯಲ್ಲಿ ಸ್ಥಾಪನೆ ಮಾಡುವ ಉದ್ದೇಶವನ್ನು ಹೊಂದಿದೆ. ಅದಕ್ಕೆ ರಾಮಕೃಷ್ಣ ಮಹಾಸಂಘದ ಎಲ್ಲ ಸಾಧು ಸಾಧುಗಳು, ಸನ್ಯಾಸಿಗಳು ಕೂಡ ಸಹಕಾರ ಕೊಡಬೇಕು ಈ ಒಂದು ಯೋಜನೆಗೆ. ತದನಂತರ ಮುಂದಿನ ಯೋಜನೆ ಗುರುಕುಲ, ಸ್ತ್ರೀ ಮತ್ತು ಪುರುಷ ಚಿಕ್ಕ ಮಕ್ಕಳಿಗೆ ಗುರುಕುಲ ಮಾಡುವ ಉದ್ದೇಶ. ಉಚಿತ ಊಟ, ಉಚಿತ ವಸತಿ, ಉಚಿತವಾದಂತಹ ಶಿಕ್ಷಣ ನೀಡುವಂಥದ್ದು. ಅದು ವೇದ ಶಿಕ್ಷಣ. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ ವೇದ ಶಿಕ್ಷಣ. ಊಟ ನಂತರ ಮಧ್ಯಾಹ್ನದಿಂದ ಸಹಜವಾಗಿ ಮೇಘಾಲಯ ಶಿಕ್ಷಣ, ಇಂಗ್ಲೀಷ್ ಶಿಕ್ಷಣ ಎರಡನ್ನೂ ಕೊಡುವಂಥ ಈ ಥರ ಮಾಡಬೇಕು ಎಂಬ ಉದ್ದೇಶವನ್ನು ಹೊಂದಿದೆ. ಗುರುಕುಲ ಮಾಡುವಂಥ ಉದ್ದೇಶ ಹೊಂದಿದೆ. ಆಮೇಲೆ ಇನ್ನೂ ಸಮಾಜ ಹತ್ತಾರು ಸಮಾಜ ಸೇವೆಯನ್ನು ಮಾಡುವಂತಹ ಉದ್ದೇಶವನ್ನು ಕೂಡ ಹೊಂದಿದೆ. ಅದಕ್ಕೋಸ್ಕರ ಸಮಾಜ ಸನಾತನ ಧರ್ಮೀಯರು ಈ ಒಂದು ಕಾರ್ಯಕ್ಕೆ ಈ ಒಂದು ಕಾರ್ಯಕ್ಕೆ ಸ್ಪಂದಿಸಬೇಕು ಅಂತ ಹೇಳ್ತಾ, ದಯವಿಟ್ಟು ಎಲ್ಲರೂ ಒಂಬತ್ತು ಗಂಟೆಗೆ ಶೋಲಿನ್ ರೆಸಾರ್ಟ್ ಎದುರುಗಡೆಗೆ ದೊಡ್ಡ ಅಲ್ಮ ರಸ್ತೆ ತಾವರೆಕೆರೆಗೆ ಆಗಮಿಸಬೇಕು, ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.